ಮಾಡಕ್ ರೆಡಿದೀವಿ.
ಸರಿ ಆಯ್ತು.
ಅಲ್ಲಿ ತನಕ ನಮ್ಮ ಭೂಮಿ ನಾವು ಮಾಡ್ತೀವಿ ಅಷ್ಟೇ.
ಅದು ಆಕ್ಚುಲಿ ಇಷ್ಟು ದಿನ ಮಾಡೋಣ ಬಿಡಿ, ಅದನ್ನೇ ಮಾಡೋಣ,
ಅಲ್ಲಿ ನೀವು ಏನ್ ಮಾಡ್ತೀರೋ ಮಾಡಿ, ನಮ್ಮ ಭೂಮಿ ನಾವು ಮಾಡ್ಕೊಂತಿರ್ತೇವೆ.
ಹಾ, ಮಾಡಿ ಮಾಡಿ, ತೊಂದರೆ ಇಲ್ಲ, ನೀವು ಮಾಡಿ ನೀವು ಮಾಡಿ, ಅದು ಅದಕ್ಕೆ ಸ್ವಾಗತ, ಅದು ಅದಕ್ಕೆ ಕಾನೂನಿಗೂ ಸ್ವಾಗತ, ಸಂವಿಧಾನಕ್ಕೂ ಸ್ವಾಗತ.
ಅದನ್ನೇ ಮಾಡ್ತೀವಿ ಬಿಡಿ. ಅಲ್ಲ ಅದನ್ನೇ ಮಾಡ್ತೀವಿ ಬಿಡಿ.
ಈಗ ನೀವು ನಾವು ಉಳುಮೆ ಮಾಡೋ ಭೂಮಿಗೆ ನೀವು ತೊಂದರೆ ಮಾಡಬಾರ್ದು. ಈಗ ಈಗ ನೀವು ನಮ್ಮ ಭೂಮಿ ಅಂತ ಬರ್ತಿರೋದು ನೀವು, ನಾವು ನಿಮ್ಮನ್ನೇ ಕೇಳಬೇಕು, ಎಲ್ಲಿದೆ ಭೂಮಿ ತೋರಿಸಿ. ಹಾಗಾದ್ರೆ ನೀವು ಗ್ರಾಂಟ್ ಮಾಡಿದಲ್ವಾ ನೀವು?
ನೋಡಿ ಒಂದ್ ನಿಮಿಷ ರೀ, ಒಂದ್ ಮಾತು ಕೇಳಿ.
ಹೇಳಿ ಹೇಳಿ ಹೇಳಿ.
ಆಕ್ಚುಲಿ ರೂಲ್ಸ್ ಇರೋದು ಯಾರ್ದೇ ಹೆಸರಲ್ಲಿ ಇಲ್ಲ ಅಂದ್ರೆ ಈ ಭೂಮಿ ಪ್ರಾಪರ್ಟಿ ಆಫ್ the government.
ಹಾ
ನಾನ್ ಪ್ರೂವ್ ಮಾಡ್ಬೇಕಿಲ್ಲ ಇದು ಗೌರ್ಮೆಂಟ್ ಅಂತ ಹೇಳಿ, ನೀವು ಪ್ರೂವ್ ಮಾಡ್ಬೇಕಾಗಿರೋದು ನಿಮ್ ಜಾಗ
ಹಾ, ನಮ್ಮ ಭೂಮಿ
ಸರ್, ನಮ್ಮ ಹೆಸರಿಗೆ
ಅಂತ.
ಅಂದ್ರೆ ನಾವು ಪ್ರೂವ್ ಮಾಡ್ಕೊಂಡೇ
ಐತಲ್ಲ
ನಿಮ್ ಜಾಗದಲ್ಲಿ ಇದಿಲ್ಲ ಅಂದ್ರೆ
ಬಂದಿರೋದು.
ಸರ್, ನಮ್ಮ
ನಮ್ಮ
it's property of the government.
ಹೆಸರಿಗಿದೆ,
ನಮ್ಮ ನಮ್ಮ ಜಾಗ
ಇದು
ನಮ್ಮ ಹೆಸರಿಗಿದೆ ಸರ್.
ನಮ್ಮ ಹೆಸರು ಇದೆ ನೋಡ್ರಿ ಸಮಯ ಸಮಯ ನೀವು ಏನುಟ್ಟಿಲ್ಲ.
ಗೌರ್ಮೆಂಟ್ ಅಂತ ನಾನು ಹೇಳಕ್ಕಾಗಲ್ಲ. ನಾನ್ ಬಂದ್ಬಿಟ್ಟು ಗೌರ್ಮೆಂಟ್ ಅಂತ ನಾನು ತೋರ್ಸಕ್ಕಾಗಲ್ಲ. ನಿನ್ ಹೆಸರಲ್ಲಿ ಇದಿಲ್ಲ ಅಂದ್ರೆ it's government ಪ್ರಾಪರ್ಟಿ ಅಷ್ಟೇ.
ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯಿಂದ ಈ ಭೂಮಿಯನ್ನ ಆ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯಿಂದ ಈ ಭೂಮಿಯನ್ನು ಅಕ್ರಮ ಮಾಡ್ಕೊಂಡ್ಬಂದು ಸಕ್ರಮ ಮಾಡ್ಕೊಟ್ಟಿದ್ದು ಸರ್ಕಾರ ಸರ್ಕಾರ ಮಾಡಿದ್ದು.
ನಿನ್ ಭೂಮಿ ಇದ್ದ ತೋರ್ಸ್ಬೇಕು, ನಾನ್ ಬಂದು ಪ್ರೂವ್ ಮಾಡಕ್ಕಾಗಲ್ಲ ಇದು. ಹಾ, ಅದು ನೀನ್ ತೋರ್ಸ್ಬೇಕು. ನಾನ್ ಬಂದ್ಬಿಟ್ಟು ಜಾಗ ಗೌರ್ಮೆಂಟ್ ಅಂತ ನಾನ್ ತೋರ್ಸಲ್ಲ.
ಹಾ,
ನಿನ್ ಹೆಸರಲ್ಲಿ ಇಲ್ಲ ಅಂದ್ರೆ ಗೌರ್ಮೆಂಟ್ ಇದೆ ಪ್ರಾಪರ್ಟಿ. ನಿನ್ ಹೆಸರಲ್ಲಿ ಇದೆಯಾ ಇಲ್ಲ ಅಂತ ನೀನ್ ಪ್ರೂವ್ ಮಾಡ್ಬೇಕು, ನಾನ್ ಪ್ರೂವ್ ಮಾಡಲ್ಲ ಇದು ಸರ್ಕಾರದ ಜಾಗ ಅಂತ.
ನಮ್ ಕೈಲಿ ಮತ್ತೆ ಯಾಕೆ?
ಹಾ, ನೀನ್ ಪ್ರೂವ್ ಮಾಡಿ ನಿನ್ ಜಾಗ ಅಂತ. ನಿನ್ ಜಾಗದಲ್ಲಿ ಇಲ್ಲ, ಹೆಸರಲ್ಲಿ ಇಲ್ಲ ಅಂದ್ರೆ ಗೌರ್ಮೆಂಟ್ ಪ್ರಾಪರ್ಟಿ.
ಏಯ್ ಸ್ವಾಮಿ, ನೀವು ಗೌರವ ಕೊಟ್ಟು ಮಾತಾಡಿ.
ನಾವು ಗೌರ್ಮೆಂಟ್ ಮಾತಾಡ್ತೀವಿ, ಸುಮ್ಮನೆ ನಾವು ಅವಾಗಿಂದ ಮಾತಾಡ್ತಾ ಇರೋದು ಅಷ್ಟೇ, ಸುಮ್ಮನೆ ಮಾತಾಡೋದಲ್ಲ.
ಗೌರ್ಮೆಂಟ್ ನೀನು ಕಾಕಿ ಬಟ್ಟೆ ಅಂತ ಹೇಳ್ತೀನಿ. ನೀನಂತ ನೀ ನೀನ್ ಯಾವನ ಕೇಳಕ್ಕೆ, ನೀನ್ ಯಾವನ ಕೇಳಕ್ಕೆ, ಏ ನೀನ್ ಯಾವನ ಕೇಳಕ್ಕೆ?
ಮತ್ ನಾನು ಅವಾಗಿಂದ ಹೇಳ್ತೇನೆ, ಏಕವಚನದಲ್ಲ, ಏಕವಚನ ಅವಾಗಿಂದ ಮಾತಾಡ್ತಾನೆ ಇರೋದು.
ಭೂಮಿ ಸರ್ಕಾರಿ ಭೂಮಿ ಇದು.
ಯಾವ್ದು ಏ ನೀ ಪ್ರೂವ್ ಮಾಡಿ, ನೀನ್ ರೆಕಾರ್ಡ್ ತಗೊಂಬನ್ನಿ ಅಂದ್ರೆ ಆಗಲ್ಲ.
ಏ ಏನ್ ಏನ್ ತಿಳ್ಕೊಂಡಿದ್ಯಾ?
ಯಾಕೆ ಏನು ಮಾಡ್ತಾರಲ್ಲಿ?
ಏನು ಏನ್ ತಿಳ್ಕೊಂಡಿದ್ಯಾ? ಇದು ಮಾಡೋದು ಏನ್ ಮನೆ
ಅವಾಗಿಂದ ಹೇಳ್ತೀನಿ, ನಾನ್ ಬಂದು ಪ್ರೂವ್ ಮಾಡ್ಬೇಕಾ?
ಕುಲ ಮಾತಾಡ್ಕೊಂಡಿದ್ಯಾ?
ನಾವ್ ಬಂದು ಪ್ರೂವ್ ಮಾಡ್ಬೇಕಾ? ನೀನ್ ಪ್ರೂವ್ ಮಾಡಿ.
ಕುಲ ಮಾತಾಡ್ಕೊಂಡಿದ್ಯಾ ನೀನು?
ಏ ಸುಮ್ಮನೆ ವಿನಯ್, ಸುಮ್ಮನೆ ಸರ್, ಮಾತಾಡ ಸುಮ್ಮನೆ ಸುಮ್ಮನೆ.
ಸರ್ ಸರ್ ಸರ್, ಕಾನೂನು ನಮಗೆ ಗೊತ್ತಿದ್ದಾರೆ. ಕಾನೂನು ನಮ್ಗೆ ನಮ್ಮ ಭೂಮಿ ಇದು.
ಸುಮ್ಮನೆ
ಏನು ಏನ್ ತಿಳ್ಕೊಂಡಿದ್ದಾರೆ?
ಅಲ್ರಿ, ನೀವು ಫಸ್ಟ್ ನೆಟ್ಟ ಮಾತಾಡ್ರಿ, ನೀವು ಫಸ್ಟ್ ನೆಟ್ಟ ಮಾತಾಡ್ರಿ, ಆಮೇಲೆ ನಾವು ಮಾತಾಡ್ತೀವಿ. ನೀವು ಏಕವಚನದಲ್ಲಿ ಮತ್ತೆ ನಮಗೆ ಆಮೇಲೆ ಏಕವಚನ ಮಾತಾಡ್ತೀರಿ ನೀವು ಹೇಳ್ತೀರಿ ನೀವು.
ಸುಮ್ಮನೆ ಪ್ರೂವ್ ಮಾಡಿ ಪ್ರೂವ್ ಮಾಡಿ ಅಂತ ಪ್ರೂವ್ ಮಾಡಿ.
ಸರ್, ಒಂಬತ್ತು ಎಕರೆ ಇದು, ಇವರು ನಮಗೆ ನಮಗೆ ಒಂಬತ್ತು ಎಕರೆ ಇದು, ಮೂರು
ಅಲ್ರಿ, ಮಾತಾಡ್ ನೆಟ್ಟ
ಹತ್ತು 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 ಎಕರೆ ಸರ್.
ಯಾಕೆ ಸುಮ್ಮನೆ ತೊಂದರೆ ಮಾಡ್ತೀರಿ ಭೂಮಿಗೆ?
ಮಾತಾಡ್ತೀರಿ ಫಸ್ಟ್.
ಮತ್ತೆ ಯಾಕೆ ತೊಂದರೆ ಮಾಡ್ತೀರಿ?
ಯಾರ ಭೂಮಿ ಇದು?
ಹತ್ತು ಹತ್ತು ಎಕರೆ.
ಮತ್ತೆ ಇಲ್ಲ ತೋರಿಸಿ, ಎಲ್ಲ ಎಲ್ಲಿದೆ ಎಲ್ಲಿದೆ ಭೂಮಿ ತೋರಿಸಿ, ತೋರಿಸಿ ಭೂಮಿ ಎಲ್ಲಿದೆ ತೋರಿಸಿ.
ಅಲ್ಲ ಸರ್, ನೀವು ಫಸ್ಟ್ ಮಾತಾಡೋದ ಸರಿ ಕಲ್ತ್ಕೊಂಡು ಮಾತಾಡಿ, ಆಮೇಲೆ ಮುಂದೆ ಮಾತಾಡಂತ್ರಿ. ಹಂಗೆಲ್ಲ ಮಾತಾಡಬೇಡಿ. ನಾನು ಎಲ್ಲಿ ಬರ್ಬೇಕು?
ನಾವು ಬರ್ತೀವಿ, ಜಾಯಿಂಟ್ ಸರ್ವೆ ಮಾಡ್ಸಕ್ಕಾಗಲ್ಲ.
ನಮ್ಮ ಭೂಮಿ ಬಿಟ್ಟು ಬರಲ್ಲ ನಾನು ಬರಲ್ಲ ಸರ್. ನಮ್ಮ ಎರಡು
ನಿಮಗೆ ರೆಕಾರ್ಡ್ ಮಾಡ್ಕೊಡ್ತೀವಿ ಜಾಯಿಂಟ್ ಅವ್ರಿಗೆ ಯಾವತ್ತು ಜಾಯಿಂಟ್ ಸರ್ವೆ ಆಗ್ತಾರೋ ಅವತ್ತು ನಾವು ಬರ್ತೀವಿ.
ನಾವು ನೋಡಿ ತಾಲೂಕು
ಫಾರೆಸ್ಟ್ ತಲೆ ಕೆಡ್ಸ್ಕೊಂಡು ಹೋಗಿ ಫಾರೆಸ್ಟ್ ತಿರುಗಾಡ್ತಾರಲ್ಲ ಸರ್, ರೆಕಾರ್ಡ್ ತರೋದಕ್ಕೆ ನನ್ನ ಪರವಾಗಿ ಅವರೇ ತಗೊಂಡು ಎಲ್ಲ ತಿರುಗಾಡ್ತಾ ತಲೆ ಕೆಟ್ಟು ತಾಲೂಕು ಆಫೀಸ್ವರೆಗೆ ಹೋಗ್ತಾರೆ.
ಸರ್, ಒಂದ್ ನಿಮಿಷ ಸರ್, ಸರ್ ಸರ್ ಒಂದ್ ನಿಮಿಷ ಸರ್.
ಮತ್ತೆ ಸರ್ವೇರ್ ಕರ್ಕೊಂಡ್ ಬಂದು ಸರ್ವೆ ಮಾಡ್ಸಕ್ಕಾಗೋದಿಲ್ವಾ ಅದಕ್ಕೆ?
ಇಲ್ಲಿ ಸರ್, ಇಲ್ಲಿ ಸರ್ ಸರ್ ಇಲ್ಲಿ ಕೆಲಸ ಸರ್ sir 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 ಒಂದ್ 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 ನಿಮಿಷ, ಒಂದ್ ನಿಮಿಷ.
ಮತ್ತೆ ಮಾಡ್ತಾರಲ್ಲ ಅವರು ತಲೆ ಕೆಡ್ಸ್ಕೊಂಡು ಹೋಗಿ ನನ್ನ ಬಗ್ಗೆ ತಲೆ ಕೆಡ್ಸ್ಕೊಂಡು ಅದಕ್ಕೆ ಪೂರ ತಲೆ ಕೆಡ್ಸ್ಕೊಂಡಿದ್ದಾರಲ್ಲ ನನ್ನ ಬಗ್ಗೆ. ನಾನೇನು ವೈಯಕ್ತಿಕ ನನ್ನ ನನ್ಗೆ ಅವ್ರಿಗೆ ಬೇಕು ಉದ್ದೇಶಪೂರ್ವಕ ಮಾಡ್ತಾ ಇದಾರಲ್ಲ ಅದಕ್ಕೆ.
ಈಗ ಹಿಂದಿನ ಇಲಾಖೆ ನಿಮ್ ಫಾರೆಸ್ಟ್ ಅವರು ಮಾಡಿ ಬೌಂಡ್ರಿ ಫಿಕ್ಸ್ ಮಾಡಿದ್ದಾರೆ. ಈಗ ಹಿಂದಿನ
ಹಿಂದಿನ ಇಲಾಖೆ
ಫಾರೆಸ್ಟ್ ಮಾಡಿದ್ ಬಿಟ್ರೆ ಬೇರೆ ಯಾರು ಅಲ್ಲ ಇದ್ದಾರೆ ಇದಕ್ಕೆ.
ಸರ್.
ಫಾರೆಸ್ಟ್ ಮೂಲಕರ್ತರು ಇದಕ್ಕೆ ಮಾಡ್ಬೇಕಾಗಿರೋದು ನಮ್ಗೆ.
ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ.
ಇದಕ್ಕೆ
ನಿಮ್ ನಿಮ್ ಡಿಪಾರ್ಟ್ಮೆಂಟ್ ಅವರೇ ಹಿಂದಿನ ಇಲಾಖೆಯವರು ಜಿ ಪಿ ಎಸ್ ಮಾಡಿ ಬೌಂಡ್ರಿ ಫಿಕ್ಸ್ ಮಾಡಿದ್ದಾರೆ, ಮೂರು ಎಕರೆ ಅಳತೆ ಮಾಡಿ.
ಫಾರೆಸ್ಟ್ ತಲೆ ಕೆಡ್ಸ್ಕೊಂಡು ಮಾಡ್ತಾ ಇದ್ದಾರೆ ನನ್ನ ಪರವಾಗಿ ಪಾಪ. ಇದಕ್ಕೆ ಐದ್ ಸಾವಿರ ರೂಪಾಯಿ ಖರ್ಚು ಮಾಡಿದಾರಂತ ಇದು ರೆಕಾರ್ಡ್ ತೆಗೆದು ತಕ್ಕೊಳ್ಳೋದು ಏನಿದೆ ಅಂತ ಅದು ಏನ್ ಕಳ್ತನದ ಇದೆ ಏನಾರು ಇದಕ್ಕೆ?
ಈಗ ನೀವು ಇಲ್ಲ ಅಂತೀರಾ, ಬೌಂಡ್ರಿ ಫಿಕ್ಸ್ ಮಾಡಿ ಜಿ ಪಿ ಎಸ್ ಮಾಡೋಂಥದ್ದು ಏನಿದೆ ಏನಿದೆ ಈ ಜಾಗಕ್ಕೆ? ಈ ಜಾಗಕ್ಕೆ ಮೂರು ಎಕರೆ ಅಳತೆ ಮಾಡಿ ಜಿ ಪಿ ಎಸ್ ಮಾಡಿ ಬೌಂಡ್ರಿ ಫಿಕ್ಸ್ ಮಾಡಿದ್ದಾರೆ. ಉದ್ದೇಶ ಏನು? ಈಗ ಖಾತೆ ಜಾಗಕ್ಕೆ ತಾನೇ ಮಾಡಿರೋದು ಅದು.
ಯಾರು ಮಾಡಿರೋದು ಅದು? ನಾವು ಮಾಡ್ಕೊಂಡಿರೋದು ಅದು, ಫಾರೆಸ್ಟ್ ಮಾಡಿರೋದು ಅದು.
ಅಲ್ಲ ಖಾತೆ ಜಾಗ ಅಲ್ಲ ಸರ್, ಅಲ್ಲ ಸರ್ ಒಂದ್ ನಿಮಿಷ.
ಸರ್, ನಾನು ಅಂತಂದ್ರೆ ನಮ್ಮ ಎಡಗಳ ಮೇಲೆ ಹೋಗ್ಬೇಕಷ್ಟೇ. ನೀವು ನೀವು ನಮ್ಮ ಎಡಗಳ ಮೇಲೆ ಹೋಗ್ಬೇಕಷ್ಟೇ.
ಖಾತೆ ಖಾತೆ ಜಾಗ ಆಗೋದ್ರಿಂದ ಅವರು ಜಿ ಪಿ ಎಸ್ ಮಾಡಿ ಬೌಂಡ್ರಿ ಫಿಕ್ಸ್ ಮಾಡಿದ್ದಾರೆ.
ನೀವು
ಮತ್ತೆ ಅಲ್ಲ ಅಲ್ಲ ಅಂತ ಅಂದ್ರೆ ನೀವು ಅಲ್ಲ ಸರ್,
ಎಲ್ಲ ಫಿಕ್ಸ್ ಮಾಡಿ ಎಲ್ಲ ಮಾಡಿದ್ದಾರೆ ಸರ್. ನಾವು ಸುಮ್ಮನೆ
ಹೋಗ್ಲಿ, ಅವಾಗೆಲ್ಲ ಇದು ಫಾರೆಸ್ಟ್ ಅವ್ರು ಇರ್ಲಿಲ್ವಾ? ಬೋರ್ ಹೊಡ್ದಿಲ್ವಾ?
ನಿಮ್ಮ ನಿಮ್ಮ ಇಲಾಖೆಯವರು ಸರ್, ನಿಮ್ಮ ಇಲಾಖೆ ಹಿಂದಿನ ಆರ್ ಎಫ್, ನಿಮ್ಮ ಇಲಾಖೆಯವರು ಹಿಂದಿನ ಆರ್ ಎಫ್
ಅಲ್ಲಿ ಕರೆಂಟ್ ಬಂದಿಲ್ವಾ? ಮನೆ ನೆಲ್ಗಟ್ಟು ಇವು ತೆಂಗಿನ ಮರಗಳೆಲ್ಲ ಇಲ್ವಾ ಬೆಳ್ದಿರೋದು ಅದು?
ಸರ್, ತೆಂಗಿನ ಮರ ನಾನು ಹಾಕಿದ್ದೆ.
ಯಾರು ಬೆಳ್ದಿರೋ? ನೀವು ಬೆಳ್ಸಿರೋದು ಅದು?
ಏ ತಡ್ರಿ ಸರ್, ಬೋರ್ ಯಾರು ಹೊಡ್ಸಿದ್ರು ಸರ್?
ಫಾರೆಸ್ಟ್ ಅವ್ರು ಬೆಳ್ಸಿರೋದು ಅದು?
ಬೋರ್ ಯಾರು ಹೊಡ್ಸಿದ್ರು?
ಅಲ್ಲಿ ಬೋರ್ ಹೊಡ್ತಿರೋದು ಯಾರು ಸರ್ ಈಗ?
ಬೋರು ಯಾರು ಹೊಡ್ಸಿದ್ರು? ಬೋರು ತೆಂಗಿನ ಮರ ಯಾರು ಇಟ್ರು ಸರ್?
ಸುಮ್ಮನೆ ಇವೆಲ್ಲ ಮಾತಾಡೋದು ಬೇಡ.
ನೀವು ಸುಮ್ ಸುಮ್ನೆ ಮಾತಾಡಕ್ ಹೋಗ್ಬೇಡಿ,
ಅಲ್ಲ ಸರ್,
ಸುಮ್ ಸುಮ್ಮನೆ ಯಾರು ಮಾತಾಡೋದು ಬೇಡ.
ನೀವು ಸುಮ್ ಸುಮ್ನೆ ಮಾತಾಡಕ್ ಹೋಗ್ಬೇಡಿ ಸರ್.
ಸುಮ್ನೆ ಎಂತ ಸರ್ ಮಾತಾಡೋದು ಇದಕ್ಕೆ?
ನಮಗೆ ಹುಚ್ಚ ಬಂದ್ರೆ ಸುಮ್ನೆ ಮಾತಾಡಕ್ಕೆ.
ಇರೋದನ್ನ ಮಾತಾಡ್ತಾ ಇರೋದು ಇದಕ್ಕೆ. ಸುಮ್ನೆ ಏನ್ ಮಾತಾಡೋದು ಇದಕ್ಕೆ?
ಬೋರ್ ಯಾರು ಹೊಡ್ಸಿದ್ರು? ನಾನು ಹೊಡ್ಸಿದ?
ಅಲ್ಲ, ಮಾತಾಡೋದು ಸುಮ್ನೆ ಅಂತ
ಇಲ್ಲಿ
ನಾನು ಹೊಡ್ಸಿದ? ಬರ್ರಿ
ಮಾತಾಡ್ತಾರೆ ಸರ್.
ಇದೆ ಸರ್ ಬೋರ್, ಇಲ್ಲ ಇಲ್ಲಿ ಬನ್ನಿ,
ಬರ್ರಿ
ಬೋರ್ ಹೊಡ್ಸಿರೋದು ಯಾರು ಸರ್
ಬನ್ನಿ
ಬರ್ರಿ ನೀವು,
ಇದಕ್ಕೆ?
ಸರ್, ಇಲ್ಲಿ
ಸರ್, ಬರ್ರಿ
ಬರ್ರಿ ಸರ್, ಒಳಗಡೆ
ಇಲ್ಲಿ ಒಳಗಡೆ ಬನ್ನಿ,
ನೀವು, ಬರ್ರಿ
ಬರ್ರಿ ನೀವು. ಬನ್ನಿ ಸರ್, ಒಂದ್ಸರಿ ತೋರಿಸ್ತೀನಿ ನಾನು.
ಬನ್ನಿ ಇಲ್ಲಿ ಬೋರ್
ಬರ್ರಿ ನೋಡ್ರಿ.
ನಿಮ್ ನಿಮ್ ಗಮನಕ್ಕೆ ಬರ್ಲಿ, ಬರ್ಲಿ, ನಾನು ತೋರಿಸ್ತೀನಿ ಸರ್ ಇದಕ್ಕೆ.
ಬನ್ನಿ, ನೀವು ನೀವು ನೋಡ್ಬೋದು ಬನ್ನಿ ನೀವು. ಅಲ್ಲ ಸರ್, ಏನು ಗೊತ್ತಿಲ್ಲ ಅಂತ ಇಟ್ಕೊಂಡು
ತೆಂಗಿನ ಮರ ಸರ್,
ಏ ಸುಂದರ
ಆರು ಆರು ತಿಂಗಳು ಆರು ಆರು ತಿಂಗಳು ನೀವು ತಡೆ ಮಾಡಿದ್ದೀರಾ.
ತೆಂಗಿನ ಮರ ಇದೆ, ಮಾವಿನ ಮರ ಇದೆ ಅಲ್ಲಿ, ಎಲ್ಲ ಮನೆ ನೆಲ್ಗಟ್ಟಿದೆ ಸರ್, ಅದು ನೆಲ್ಗಟ್ಟಿದೆ ಸರ್.
ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕೊಂಡಿದ್ದಾರೆ ಅವರು ಆರು ಆರು ತಿಂಗಳು.
ಇದಕ್ಕೆ ಮನೆ ವಾಸವಾಗಿದ್ದ ಮನೆ
ಖಾತೆ ಜಾಗ ನೀವು ಯಾಕೆ ತಡೆ
ನೀವು ಪರ್ಮಿಷನ್ ಕೊಟ್ರಿ ಬೋರ್
ಇದೆ ಇದಕ್ಕೆ.
ಮಾಡ್ತೀರಾ ನೀವು?
ಹೊಡ್ಸಕ್ಕೆ?
ನೀವು ಖಾತೆ ಜಾಗಕ್ಕೆ ನೀವು ತಡೆ ಮಾಡೋಂಥದ್ದು ಏನ್ ಹಾಕಿದ ನಿಮ್ಗೆ?
ಬೋರ್ ಹೊಡ್ಸಕ್ ಪರ್ಮಿಷನ್ ಯಾಕೆ ಕೊಟ್ರಿ ನೀವು?
ಜಿ ಪಿ ಎಸ್ ಮಾಡಿ ನಿಮ್ಮ ಇಲಾಖೆಯವರು ಬೌಂಡ್ರಿ ಫಿಕ್ಸ್ ಮಾಡ್ತಾರೆ
ಮತ್ತೆ ಕರೆಂಟ್ ಬಂದಿದೆಯಲ್ಲ ಸರ್ ಇದಕ್ಕೆ, ಕರೆಂಟ್ ಬಂದಿದ್ದು ಹೌದಲ್ಲ ಸರ್ ಇದಕ್ಕೆ?
ಏ ತಡಿಯಪ್ಪ, ಏ ಬೋರ್ ಏ ತಡಿ, ಏ ತಡ್ತಿಲ್ಲ ನೀನು. ಬೋರ್ ಹೊಡ್ಸಕ್ ಪರ್ಮಿಷನ್ ಯಾಕೆ ಕೊಟ್ರಿ? ತೆಂಗಿನ ಮರಕ್ಕೆ ಪರ್ಮಿಷನ್ ಯಾಕೆ ಕೊಟ್ರಿ? ಹುಣಸೆ ಮರಕ್ಕೆ ಪರ್ಮಿಷನ್ ಯಾಕೆ ಕೊಟ್ರಿ? ನಮ್ಮ ಭೂಮಿ ನಮ್ಮದಕ್ಕೆ ಹಾಕೊಂಡಿಲ್ಲ ನಾವು.
ಅಲ್ಲ ಸರ್, ಆರು ತಿಂಗಳಿಂದ ಆರು ತಿಂಗಳಿಂದ ಇವ್ರು ಸುಮ್ಮನಿದ್ದಾರೆ.
ಅದು ಬಿಟ್ಕೊಂಡು ನೀವು ಸುಮ್ ಸುಮ್ನೆ ನೀವು
ಆರ್ ತಿಂಗಳಿಂದ
ಆರು ತಿಂಗಳಿಂದ ಆರು
ಅಲ್ಲಿಗಡೆಗಳಲ್ಲ ನೀವು.
ಹನ್ನೆರಡು ದಿವಸ ಅಲ್ಲ, ಆರ್
ನೋಡಿ ಸರ್,
ತಿಂಗಳಿಂದ ನಿಮ್ಮ ನಿಮ್ಮ ಕಚೇರಿ ಬಂದು ಬಂದು ಹೋಗ್ತಾ ಇದ್ದಾರೆ.
ತಿಂಗಳಿಂದ ನಾವು ಟೈಮ್ ಕೊಡ್ತೀವಿ.
ನೋಡಿ ಸರ್, ನೀವು ಸುಮ್ ಸುಮ್ನೆ ಮಾತಾಡೋದು ನಮ್ಗೆ ಸರಿಯಾಗಲ್ಲ ನೋಡಿ ಸರ್.
ಆರು ತಿಂಗಳಿಂದ ಉದ್ದೇಶ ಪಟ್ಕೊಂಡು ನೀವು ಮಾಡ್ತಾ ಇರೋದು ನೀವು ಉದ್ದೇಶ ಪಟ್ಕೊಂಡು ಮಾಡ್ತಾರ ನೀವು.
ನಾವು ನಿಮ್ಮ ಭೂಮಿ ಬಂದಿಲ್ಲ.
ಪ್ರಶ್ನೆ ಇಲ್ಲ ರೀ.
ಅಲ್ಲ ಸರ್,
ಸುಮ್ ಸುಮ್ನೆ ನೀವು
ಏನಿದೆ ಟೋಟಲ್ ಆಗಿ ನಾವು ಮಾಡ್ಬೇಕು.
ಹಾ, ಮಾಡಿ.
ಮಾಡಿ ಆಯ್ತು ಸರ್, ಮಾಡಿ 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 ಆಯ್ತು
ನೀವು ಮಾಡ್ಕೊಳ್ರಿ, ಕೋರ್ಟಲ್ಲಿ ಮಾಡ್ಕೊಳ್ರಿ ನೀವು.
ಸ್ವಾಗತ ಸ್ವಾಗತ
ಆಯ್ತು ಆಯ್ತು, ಸ್ವಾಗತ ಆಯ್ತು.
ಬಂದಿದಾಗ ನಮಗೇನು
ಕೆಲಸ ಶುರು ಮಾಡ್ರಪ್ಪ ನೋಡೋಣ.
ಇಲ್ಲ.
ಏ ನಾವು ಯಾವತ್ತು
ನೋಡ್ರೆ ಯಾವುದೇ ಕಾರಣಕ್ಕೂ ಕೆಲಸ ನಿಲ್ಸಲ್ಲ ಸುಮ್ಮನೆ ನೋಡಿ, ನಾನು ಹೇಳಿರ್ತೇನೆ, ಯಾವುದೇ ಕಾರಣಕ್ಕೂ ಕೆಲಸ ಬ್ರೇಕ್ ಮಾಡಲ್ಲ, ಕೆಲಸ ಮಾಡ ಮಾಡ್ತೀವಿ.
ಅಲ್ಲ ಅಲ್ಲ, ಈಗ ಇಲ್ಲಿವರೆಗೂ ಇಲ್ಲಿವರೆಗೂ ತಾಳ್ಮೆ ಆಗಿದ್ದೀವಿ ಇದಕ್ಕೆ, ನೀವು ಹೇಳಿದಂತೆ ನಡ್ಕೊಂಡು ಹೋಗಿದ್ದೀವಿ ಇದಕ್ಕೆ. ಮತ್ತೆ ತಡೆ ಮಾಡ್ತೀರಿ, ಮತ್ತೆ ಏನ್ ಹೇಳೋದು?
ನೀವು ಮಾಡಿಸ್ಕೊ ಬನ್ನಿ.
ಏನಾಗುತ್ತೆ ನೋಡೋಣ.
ನೀವೇ ನಿಮ್ಮಿಂದಾನೇ ಆಗಿರೋದು ಇಷ್ಟೆಲ್ಲ, ಫಾರೆಸ್ಟ್ ಇಂದಾನೇ ಆಗಿರೋದು ಇಷ್ಟೆಲ್ಲ,
ನಾವು ಇಲಾಖೆಯವರು ಇವತ್ತಿನ ಇಪ್ಪತ್ತೈದು ವರ್ಷದಿಂದ ನಾವು
ಇಲ್ಲಿಗಲ್ ಗ್ರಾಂಟ್
ನೀವ್ ಹೆಂಗ್ ಮಾಡಿ,
ಫಾರೆಸ್ಟ್ ಮಾಡಿರೋದೆಲ್ಲ.
ನಾವು ನಿಮ್ಮ ಇಲಾಖೆಯವರೆಲ್ಲ ಬಂದವ್ರು
ನೀವು ಇಲ್ಲಿಗಲ್ ಗ್ರಾಂಟ್ ಹೆಂಗ್ ಮಾಡ್ರಿ ನೀವು?
ಇಲ್ಲಿಗಲ್ ಗ್ರಾಂಟ್ ಅಂತ ಆರ್ ಟಿ ಸಿ ಕ್ಯಾನ್ಸಲ್ ಮಾಡಿಸ್ಕೊಂಡ್ ಬನ್ನಿ.
ನಾವು
ಈ ರೈತರ ಮುಂಜೂರಾತಿ ಆಗಿಲ್ಲ ಅಂತ ತಿಳ್ಕೊಂಡು ನಾವು ಕಾನೂನಿಗೆ ಗೌರವ ಕೊಡ್ತೀವಿ, ಅದೇ ಸಂವಿಧಾನಕ್ಕೂ ಗೌರವ ಕೊಡ್ತೀವಿ.
ಮಾಡಿಸ್ಕೊಬರ್ರಿ. ನೀವು ಜಿ ಪಿ ಎಸ್ ಮಾಡಿ ಬೌಂಡ್ರಿ ಫಿಕ್ಸ್ ಯಾಕೆ ಮಾಡಿದ್ರಿ ನೀವು?
ನೀವು ಸಂವಿಧಾನದ ವಿರುದ್ಧವಾಗಿ ಕಾನೂನು ವಿರುದ್ಧವಾಗಿ ಮಾತಾಡ್ಬೇಡ್ರಿ ಯಾರು.
ನೀವು ಜಿ ಪಿ ಎಸ್ ಮಾಡಿ ಬೌಂಡ್ರಿ ಯಾಕೆ ಫಿಕ್ಸ್ ಮಾಡಿ ಮೂರು ಎಕರೆ ಅಳತೆ ಮಾಡಿ ನೀವು ಜಿ ಪಿ ಎಸ್ ಮಾಡಿದಿರಲ್ಲ ನೀವು.
ಏನು ಐವತ್ತು
ಯಾರು ಮಾಡಿ ನಾವ ಮಾಡ್ಕೊಂಡ್ವಿ ಅದು?
ಹಾ, ನಾವು ಮಾಡ್ಕೊಂಡವರು
ಅಲ್ಲ, ಈ ಭೂಮಿ ಬೋರ್ ಹಾಕಿದ್ದಾರೆ, ಬೋರ್
ಅಲ್ಲ, ನಾವ ಮಾಡ್ಕೊಂಡಿರೋದು ಅದು.
ಬೋರ್ ನಾವು ಬೋರ್ ಖಾತೆ ಜಾಗ ತಾನೆ ಹೊಡ್ತಿರೋದು, ಕೃಷಿ ಹೊಂಡ ಖಾತೆ ಜಾಗ ತಾನೆ
ಹಾಕಿದ್ದಾರೆ, ಅದು ಕೃಷಿ ಹೊಂಡ, ಸರ್ಕಾರದ ಕೃಷಿ ಹೊಂಡ ತೆಗ್ಸಿದ್ದಾರೆ
ಕೃಷಿ ಹೊಂಡ ಇದೆ ಸರ್ ಇದು.
ಹೊಡ್ತಿರೋದು.
ಬನ್ನಿ ಬನ್ನಿ ಸರ್, ಒಂದ್ಸರಿ ನೋಡೋಣ
ಸುಮ್ಮನೆ
ಸರ್ಕಾರದ ಕೃಷಿ ಹೊಂಡ ತೆಗ್ಸಿರೋದು
ಇದಕ್ಕೆ.
ಯಾರು ಹೇಳೋರು
ನೋಡಿ ಸರ್, ನೀವು ಒಂದ್ಸರಿ ಕಣ್ಣಿಂದ ನೀವು ನೋಡಿ ಸರ್,
ಅದು, ನಾನ್ ತೆಗ್ಸಿಲ್ಲ ಅದನ್ನ, ನೀವು
ಎಪ್ಪತ್ತೊಂಬತ್ತು ಸಾವಿರ ರೂಪಾಯಿ
ಇದಕ್ಕೆ ಗೊತ್ತಾಗುತ್ತೆ
ತೆಗ್ಸಿಲ್ಲ ಅದನ್ನ.
ಹಾಕ್ಬಿಟ್ಟು ಲಕ್ಷ ಹಾಕವ್ರು ಹೋರಾಟ ಮಾಡ್ತಿರಲ್ಲ, ಕಾಲ ಸಹ ವಿಷ ಕುಡಿದ್ಬಿಟ್ರು.
ಇಲ್ಲಿ ಪರಿಸ್ಥಿತಿ ಏನಿದೆ ಅಂತ. ಒಂದ್ಸರಿ ಬನ್ನಿ ಸರ್ ಒಳಗಡೆ ಬನ್ನಿ ಸರ್, ಒಂದ್ಸರಿ ನೀವು ಒಂದ್ಸರಿ ನೋಡ್ಬಿಡಿ ಸರ್, ಅದು ಏನಿದೆ ಅಂತ ಬನ್ನಿ, ನಾವು
ಏನ್ ಮಾಡ್ತಾರ ನೀವು? ನಿಮ್
ನೀವು ಬರ್ರಿ
ತೋರಿಸ್ತೀವಿ ಇದಕ್ಕೆ
ಕಚೇರಿ ಮುಂದೆ ಬಂದೇನೋ ಪಾಯ್ಸನ್ ತಗೊಂಡ್ರು ಅವ್ರು, ಏನ್ ಮಾಡ್ತಾರ ಅವಾಗ?
ಸರ್, ನೀವು ಬೋರ್ ಹೊಡೆದ್ರೆ ನೋಡ್ ಬರ್ರಿ.
ಸರ್. ಅಲ್ಲಲ್ಲ, ಮಾತಾಡೋದಲ್ಲ, ತಾವು ಒಂದ್ಸರಿ ತಾವು ಒಂದ್ಸರಿ ಕಣ್ಣಿಂದ ಒಳಗಡೆ ಬಂದು ನೋಡ್ಕೊಂಡು ಹೋಗ್ರಿ.
ನೀವು ತಗೊಳ್ತಾರ ಅವನ ಮೇಲೆ?
ಅದು ಪರಿಸ್ಥಿತಿ ಏನಿದೆ ಅಂತ ನೀವು ಒಳಗಡೆ ಗೊತ್ತಾಗ ಸರ್.
ಸುಮ್ ಸುಮ್ ಸರ್, ನೀವು ನಿಲ್ಲಿಂದ ಮಾತಾಡ್ಬೇಡಿ, ನೀವು ಒಳ ಬನ್ನಿ ಹೇಳ್ತೇನೆ.
ನೀವು ನಿಮಗೆ ಸರ್, ನಿಮಗೆ ಗೊತ್ತಿಲ್ಲ ಇಲ್ಲಿ ಏನ್ ಆಗಿದೆ ಅಂತ ಗೊತ್ತಿಲ್ಲ ನಿಮಗೆ.
ನೀವು ಒಳ ಬರ್ರಿ ಸರ್, ನೀವು ಬರ್ರಿ ಒಳಗೆ.
ಹೇಳಿದ್ ಕೇಳಿದಿರ ಅಷ್ಟೇ ಬಿಟ್ರೆ ಕಣ್ ಹತ್ರ ಬಂದಿದ್ದೀರಿ ಸರ್, ಹತ್ರ ಬಂದಿದ್ರಿ ಸರ್.
ಬೋರ್ ಹೊಡ್ತಾರೆ. ಏ ಏ ಸರಿಯಪ್ಪ, ಬರ್ರಿ ಬರ್ರಿ ಇಟ್ಕೊಳ್ರಿ. ಏ ಸರಿಯಪ್ಪ, ಬರ್ರಿ ಬರ್ರಿ ಇಲ್ಲಿ ಬರ್ರಿ, ನೀವು ಬೋರ್ ಹೊಡ್ತಾರೆ
ಒಂದ್ಸರಿ ಬಂದ್ಬಿಡಿ ಸರ್ ಇದಕ್ಕೆ, ಒಳಗಡೆ ಬನ್ನಿ ಸರ್ ಇದಕ್ಕೆ. ಬನ್ನಿ ಸರ್, ಒಂದ್ಸರಿ ಕಣ್ಣಿಂದ ನೋಡ್ಕೊಂಡು ಹೋಗ್ಬಿಡ್ರಿ
ಸರ್, ನಿಮ್ಮ ಇಲಾಖೆ
ಬರ್ರಿ ಸರ್,
ಇದಕ್ಕೆ.
ಸರ್ ಹಿಂದಿನ ಆರ್ ಎಫ್ ಎಸ್ ಅವ್ರಿಗೆ ಇಲಾಖೆ ಜಿ ಪಿ ಎಸ್ ಮಾಡಿ ಬೌಂಡ್ರಿ ಫಿಕ್ಸ್
ಬನ್ನಿ ಸರ್ ಇದಕ್ಕೆ.
ಬರ್ರಿ.
ಮಾಡಿದ್ದಾರೆ.
ಮೂವತ್ಮೂರು
ಮೂವತ್ತ್ಮೂರು.
ಎಪ್ಪತ್ನಾಲ್ಕರ ಶಾಂಕ್ಷನ್ ಆಗಿರೋದ
ಎಪ್ಪತ್ನಾಲ್ಕರ ಶಾಂಕ್ಷನ್.
ಸರ್, ನೀವು ಸ್ಟಾರ್ ಆಫ್ ಶಿವಮೊಗ್ಗ ಮತ್ತು ನೀವು ಫಾರೆಸ್ಟ್ನವರಿಗೂ ಅರಣ್ಯ ಇಲಾಖೆಯವರಿಗೂ ಮತ್ತು ನೀವು ಮಧ್ಯದಲ್ಲಿ ಮಾತಿನ ಚಕಮಕಿ ನಡೀತಾ ಇದೆ, ಏನು ಅಂತ?
ಈ ನಮ್ಮ ಭೂಮಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಿಂದ ಮಂಜೂರಾತಿಯಾಗಿದೆ. ಈ ಭೂಮಿಯನ್ನು ಸ ಹಿಂದಿನಿಂದನೂ ಪೂರ್ವಿಕರ ಕಾಲದಿಂದನೂ ಉಳುಮೆ ಮಾಡ್ಕೊ ಬರ್ತಾ ಇದ್ದಾರೆ. ಆದರೆ ಇದುವರೆಗೂ ಯಾವ ಇಲಾಖೆಯವರು ಇದು ಇದು ಫಾರೆಸ್ಟ್ ಆಗಿರಲಿ, ಆರ್ ಎಫ್ ಆಗಿರಲಿ ತೊಂದರೆ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಯಾರು ತೊಂದರೆ ಮಾಡ್ತಿರೋದು?
ಇತ್ತೀಚಿನ ದಿನದಲ್ಲಿ ಈಗ ಈ ಆರ್ ಎಫ್ ತೊಂದರೆ ಮಾಡ್ತಿರೋದು ಅರಣ್ಯ ಸಿಬ್ಬಂದಿ ಸತೀಶ್ ಅಂತ ಹೇಳ್ಕೊಂಡು ಡಿ ಆರ್ ಎಫ್ ಜೊತೆಯಲ್ಲಿ ಭಾರಿ ತೊಂದರೆ ಕೊಡ್ತಾರೆ ಅಂತಂದ್ರೆ ಈ ಉಳುಮೆ ಮಾಡೋಕ್ಕೆ ಈ ಜಮೀನನ್ನು ಹಾಳು ಬಿಡಿಸ್ಕೊಂಡು ಈಗ ನಮ್ಮ ಫಾರೆಸ್ಟ್ ಜಾಗ ಅಂತ ಹೇಳ್ತಿದ್ದಾರೆ.
ಅರಣ್ಯ ಸಿಬ್ಬಂದಿ ಯಾರು ಅಂತ ಹೇಳ್ತೀರಿ?
ಇದು ನಮಗೆ ಸರ್ಕಾರ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಡಿ ಸಿ ಮತ್ತು ಸರ್ಕಾರ ಆದೇಶದಿಂದ ತಹಸೀಲ್ದಾರ್ ಮುಖಾಂತರ ಮಂಜೂರಾತಿ ಆಗಿದೆ ಭೂಮಿ. ಈ ಭೂಮಿಯನ್ನು ನಾವು ಉಳುಮೆ ಮಾಡೋಕ್ಕೆ ಇವತ್ತು ಬಂದಿದ್ದೀವಿ. ಯಾವುದೇ ಕಾರಣಕ್ಕೂ ಅವರು ಯಾವುದೇ ಎಷ್ಟೇ ಏನೇ ನಮಗೆ ಬೆದರಿಕೆ ಹಾಕಿದ್ರು ಈ ಭೂಮಿಯನ್ನು ನಾವು ಇವತ್ತು ಉಳುಮೆ ಮಾಡಿ ಇವರಿಗೆ.